ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಶುರುವಿಗೆ ಏನು ಶಾಂತಿ ರೂಮಲ್ಲಿ ಸೇರ್ಕೊಂಡಿರ್ತಾಳಲ್ಲ, ಅವಳನ್ನ ಕೂಗಾಕ ಎಲ್ಲರೂ ಕೂಡ ಕೂಗಿದ್ರು, ಆಕೆ ಹೊರಗೆ ಬರಲ್ಲ. ಯಾರು ಬಾಗಿಲ ತಟ್ಟಿದ್ರು ಕೂಡ ಶಾಂತಿ ಹೊರಗೆ ಬರದೇ ಇದ್ದಾಗ surya ಪ್ಲ್ಯಾನ್ ಮಾಡಿಬಿಟ್ಟು ಅವಳ ಫ್ರೆಂಡ್ ಆದಂಥ ಕಸ್ತೂರಿ ಅಮ್ಮನ್ನ ಬರ್ಲಿಕ್ಕೆ ಹೇಳ್ತಾನೆ. ಕಸ್ತೂರಮ್ಮ ಬಂದು ಬಾಗಿಲನ್ನು ಆಕೆನೂ ಕೂಡ ಬಾರಿಸಿದಾಗೂ ಕೂಡ ಶಾಂತಿ ಡೋರನ್ನು ಓಪನ್ ಮಾಡಲ್ಲ. ತಗಿ ಶಾಂತಿ, ನಾನು ಬಂದಿದ್ದೀನಿ ಕಣೆ ಶಾಂತಿ, ತೆಗಿಯೇ ಡೋರ್ ಅಂತ ಕಸ್ತೂರಮ್ಮ ಕೂಗ್ತಾಳೆ. ಈ ಕಡೆ ಮನೋಜ್ನು ಕೂಡ ಅಮ್ಮ ಹೇಳಮ್ಮ ಅಂತ ಮನೋಜ್ನು ಕೂಡ ಕೂಗ್ತಾನೆ. ಆದರೆ ನಮ್ಮ ಶ್ರುತಿ ಅಲ್ರಿ, ಅವರು ನಾನು ನಿನ್ನೆ ಮಾತ್ರ ಟೆನ್ಷನ್ ಆಗಿದ್ದೆ, ಮಲಗಿದ್ದಾರು ಇಕ್ಕಟ್ಟು ಎದ್ದು ಬರ್ತಾರೆ, ನಾನು ಹೋಗ್ತೀನಿ ನಿದ್ದೆ ಬಂದಿದೆ ಅಂತ ಶ್ರುತಿ ಹೋಗಕ್ಕೆ ಹೋಗ್ತಾಳೆ. ಆದ್ರಮ್ಮ ರವಿ ಬೈದ್ಬಿಟ್ರು, ನಿಂದ್ರು ಶ್ರುತಿ, ಹಾಗೆ ಮಾಡಬಾರ್ದು ನಿಂದ್ರು ಅಂತ ನಿಂದಿರ್ಸ್ತಾನೆ. ಈ ಕಡೆ ಮನೋಜ, ಬಾರೋ ರವಿ, ಡೋರನ್ನು ನಾವು ಒದ್ಬಿಟ್ಟಾದರೂ ಅಮ್ಮನ ಹೊರಗೆ ತರೋಣ ಅಂತ ಡೋರಿಗೆ ಗುದ್ದಕ್ಕೆ ಹೋಗ್ತಾನೆ. ಪಾಪ ಭುಜಕ್ಕೆ ಬಡಿಸ್ಕೊಂಡು ಅಳ್ತಾ ಇದ್ದಾನೆ. ಅಮ್ಮ ನನ್ನ ಭುಜ ಹೋಯ್ತಮ್ಮ ಅನ್ನೋ ಅಷ್ಟೊತ್ತಿಗೆ ನಮ್ಮ ಶಾಂತಿ ರೂಮಿಂದ ಹೊರಗಡೆ ಬರ್ತಾಳೆ. ಮನೋಜ ಆಕೆಯನ್ನು ಹಿಡಿಯಕ್ಕೆ ಹೋಗುತ್ತಲೇ ಶಾಂತಿ ಹೋಗೋ ನೀ ಅಂತ ಮನೋಜನ ಕಡೆ ನೂಕಿ ಬಿಡ್ತಾಳೆ. ಈ ಕಡೆ surya ಹೇಳ್ತಾನೆ, ಅಪ್ಪ ನೋಡಪ್ಪ ಬಂದ್ಲು ಶಾಂತಿ ಹೊರಗಡೆ, ನಮ್ಮ ಸಕ್ಕರೆ ಬೇಲು ಬಂದ್ರೋಡಮ್ಮ ಅಪ್ಪ ಅಂತ ರಂಗನಾಥ್ ಅವ್ರಿಗೆ ಹೇಳಿದಾಗ ರಂಗನಾಥ್ ಅವರು ಆ ಕಡೆ ತಿರುಗಿ ನೋಡೋದೇ ಇಲ್ಲ. ಕಸ್ತೂರಮ್ಮ ಈ ಕಡೆ ಶಾಂತಿಯನ್ನು ರಂಗನಾಥ್ ಅವ್ರ ಮುಂದೆ ತಂದು ನಿಂದಿರ್ಸ್ಬಿಟ್ಟು, ಶಾಂತಿ ಅಣ್ಣನ ಸಾರಿ ಕೇಳೆ ಶಾಂತಿ, ತಪ್ಪಾಯ್ತಂತ ಹೇಳೆ ಅಂತ ಕಸ್ತೂರಿ ಶಾಂತಿಗೆ ಹೇಳಿದಾಗ ನಮ್ಮ ಶಾಂತಿ, ನಾನೇನು ತಪ್ಪು ಮಾಡಿದ್ದೀನಿ, ನಾನು ಯಾಕೆ ಅವ್ರನ್ನ ಸಾರಿ ಕೇಳಬೇಕು, ನಾನಾಗಲ್ಲ, ನಾನು ಸಾರಿ ಕೇಳಲ್ಲ ಅವ್ರನ್ನ ಅಂತ ವಾದ ಮಾಡ್ತಾಳೆ. ಅಣ್ಣ ಅವ್ರ ಕೂಟಾಗ ಏನಣ್ಣ, ನೀವಾದರೂ ಮಾತಾಡಿ, ಆಕೆ ಜೊತೆ ಯಾಕೆ ಮಾತು ಬಿಟ್ಟಿದ್ದೀರಣ್ಣ ನೀವು, ಅವಳಿಗಂತೂ ಬುದ್ಧಿ ಇಲ್ಲ ಅಣ್ಣ ಅಂತ ಕಸ್ತೂರಮ್ಮ ಶಾಂತಿನೇ ರಂಗನಾಥ್ ಅವ್ರ ಎದುರಿಗೆ ಬೈತಾರೆ. ಆದರೆ ರಂಗನಾಥ್ ಅವರು ಏನಿಲ್ಲ ಕಸ್ತೂರಮ್ಮ, ಏನು ಮಾತಾಡೋಕೆ ಏನು ಉಳಿಸಿಲ್ಲ ಆಕೆ, ಈಗ ಆಕೆ ಹೇಗೆ ತಿಳಿಯುತ್ತೋ ಹಾಗೆ ಮಾಡಲಿ, ನನ್ನೇನು ಕ್ಷಮೆ ಕೇಳಬೇಕಾಗಿಲ್ಲ, ಆಕೆ ಮೀನಾನ ಕ್ಷಮೆ ಕೇಳಬೇಕು ಅಂತ ಹೇಳಿದಾಗ ಶಾಂತಿಗೆ ಎಲ್ಲಿಲ್ಲದ ಕೋಪ ಬಂದ್ಬಿಡುತ್ತೆ. ಅಂದರೆ ಶಾಂತಿ ಮೀನಾಗೆ ಆಗಿ ಬರಲ್ಲ, ಮೀನನ್ನ ಆಕೆ ಹೆಂಗೆ ಕ್ಷಮೆ ಕೇಳಬೇಕಂತ ರಂಗನಾಥ್ ಅವ್ರು ಹೇಳ್ತಾರಲ್ಲ, ಈ ಕಡೆ ಬಂದು ನಿಂತ್ಬಿಟ್ಟು, ಏನೇ ನಿನಗಿದು ಬೇಕಾಗಿತ್ತಲ್ಲ ಮೀನಾ, ಹಾಂ ಏ ಹೂ ಮರೋಳೆ, ನಾನು ನಿನ್ನ ಕ್ಷಮೆ ಕೇಳಬೇಕಾ ಅಂತ ಶಾಂತಿ ಮೀನಾಳ ಮೇಲೆ ರೇಗ್ತಾರೆ. ಅಪ್ಪ ನೋಡಪ್ಪ ಇವಳು ಹೆಂಗೆ ಮಾತಾಡ್ತಿದ್ದ, ಅಮ್ಮ ಸಕ್ಕರೆ ನಿನ್ನ ಸುಮ್ಮಿದ್ಬಿಡು, ನೀನು ಏನು ಅನ್ಬೇಡ ಮೀನಾಗ, ನೋಡೇ ಮೀನಾ ಅತ್ತೆ ಹೇಳ್ತಾ ಇಲ್ಲ, ರೂಮಿಂದ ಹೊರಗೆ ಬರ್ತಾ ಇಲ್ಲ ಅಂತ ನೈಟೆಲ್ಲ ನನ್ನ ಜೀವ ತಿಂದೆಲ್ಲೇ, ಅಪ್ಪಗೆ ಹೇಳಿ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅಂತ ನೋಡು ನಿನಗೆ ಎಂಥ ಬಹುಮಾನ ಕೊಡ್ತಾ ಇದ್ದಾರೆ, ನಿನಗೆ ಬೇಕಾಗಿತ್ತ ಇದು ಅಂತ surya ಪಾಪ ಮೀನನ್ನೇ ಬೈತಾನ. ಆದರೆ ಈ ಸಕ್ಕರೆ ಬೈಲು ಸುಮ್ಮನೆ ಇರೋದೇ ಇಲ್ಲ. ಏನೇ ಏ ಹೂ ಮಾರೋಳೆ, ನಿನ್ನನ್ನು ಕ್ಷಮೆ ಕೇಳಬೇಕಾ ನಾನು ಅಂತ ಶಾಂತಿ ತಿರ್ಗಾ ತಿರ್ಗಾ ಪಾಪ ಆಕೆಗೆ ಹೂ ಮಾರೋಳೆ ಹೂ ಮಾರೋಳೆ ಅಂತ ಅಂತ ಆಕೆ ಮೇಲೆ ಕೋಪಗೊಳ್ತಾರ. ಆದರೆ ಮೀನಾ ತುಂಬಾ ಕಣ್ಣೀರು ಹಾಕ್ತಾಳೆ.
ಈ ಕಡೆ ರೋಹಿಣಿ ಸುಮ್ಮನಿರೋದು ಬಿಟ್ಟು ಆಕೆನೂ ಕೂಡ ಬಾಯಿ ಹಾಕಕ್ಕೆ ಹೋಗ್ತಾಳೆ. ಇಲ್ಲಿ ಆಕೆನೂ ಏನೋ ಅತ್ತೆದು ಗಂಡಂದು ಏನೂ ತಪ್ಪ ಇಲ್ಲ ಅಂತಲೇ ಆಕೆನೂ ವಾದ ಮಾಡ್ತಾಳೆ. ಅಲ್ಲ ಮಾವ ಬೇಡ, ನಂಗೆ ಅತ್ತೆ ಏನು ಕ್ಷಮೆ ಕೇಳೋದು ಬೇಡ ಮಾವ, ನೀವು ಮಾತಾಡಿ ಅತ್ತೆ ಜೊತೆ ಅಂತೆ meena ಹೇಳ್ತಾರ. ಆದ್ರೆ ಮೀನನ ಮಾತನ್ನು ಕೂಡ ರಂಗನಾಥ್ ಅವರು ಕೇಳೋದಿಲ್ಲ. ಸುಮ್ಮಿರು meena, ನಿನಗೆ ಗೊತ್ತಾಗಲ್ಲಮ್ಮ ಮೀನಮ್ಮ, ನೀ ಸುಮ್ಮಿರು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆದ್ರೆ ರಂಗನಾಥ್ ಅವರ ಮಾತಿಗೂ ಕೂಡ ಶಾಂತಿ ಬೆಲೆ ಕೊಡೋಂಗಿಲ್ಲ. ಅವಳನ್ನ ಯಾಕೆ ನಾನು ಕ್ಷಮೆ ಕೇಳಬೇಕು ಅಂತ ಆಕೆ ಅವರು ರಂಗನಾಥ್ ಅವ್ರ ಎದುರಿಗೆ ಹೇಳ್ತಾಳೆ, ನಾನು ಕ್ಷಮೆ ಕೇಳೋದಾಗಲ್ಲ ರೀ ಆಕೆಗೆ, ಅವಳು ಹೂ ಮಾರೋಳು, ಅವಳಿಗೆ ನಾನೇ ಕ್ಷಮೆ ಕೇಳಬೇಕು, ನಂದೇನು ತಪ್ಪಿಲ್ಲ ಅಂತ ಆಕೆ ವಾದ ಮಾಡ್ತಾಳೆ. ಆದರೆ ರಂಗನಾಥ್ ಅವರು ಆಕೆನ ಕ್ಷಮೆ ಕೇಳಿದರೆ ಮಾತ್ರ ನನಗೆ ಬೆಲೆ, ಇಲ್ಲಂದ್ರೆ ನನಗೆ ಬೆಲೆ ಇಲ್ಲ ಅಂತ ಪಾಪ ರಂಗನಾಥ್ ಅವರು ತುಂಬಾ ಫೀಲ್ ಆಗ್ತಾರೆ. surya ಮೀನನ ಮ್ಯಾಗೆ ರೇಗ್ತಾನೆ, ನೋಡೆ ಅತ್ತೆ ಅತ್ತೆ ಅಂತೀಯ, ನಿನಗೆ ಹೇಗೆ ಮಾತಾಡಿದ್ರು ಅವರು ಅಂತ ಮೀನನ್ನ surya ಬೈತಾನ. ರಂಗನಾಥ್ ಅವರು ಕೂಡ ಹೋಲಿ ಬಿಡಮ್ಮ, ಹೇಳೋದ್ರಲ್ಲಿ ಅರ್ಥನೇ ಇಲ್ಲ, ನಾನು ಸುಮ್ಮನಿರಮ್ಮ, ಅವರು ಅಮ್ಮ ಮಗ ಏನು ಮಾಡಿದರೂ ಅದು ಕರೆಕ್ಟ್, ಅವ್ರಿಗೇನು ನಾವು ಹೇಳೋ ಹಾಗೇನೇ ಇಲ್ಲ. ಕಸ್ತೂರಿ ಅಮ್ಮ ನೋಡಿ ಅವಳಿಗೆ ತನ್ನನ್ನು ಮಾಡಿದ ತಪ್ಪಿನ ಅರಿವಿದೆನಾ, ಏನು ಮಾಡಿದ್ದೀನಿ ಅನ್ನೋದಾದ್ರೂ ಕಲ್ಪನೆ ಇದೆಯಾ ತಮಗೆ? ತಪ್ಪಿನ ಒಂದು ಅರಿವು ತಾಯಿ ಬಗ್ಗೆ ಕೂಡ ಇಲ್ಲ ಅವ್ರಿಗೆ. ಪೆಂಗೆ ನೋಡು, ನೀನು ಮಾಡಿಬಿಟ್ಟು ಮನೇಲಿ ಎಷ್ಟೆಲ್ಲ ಸಮಸ್ಯೆ ಮಾಡ್ತಾ ಇದೀಯ ನೀನು ಅಂತ surya ಪೆಂಗನ ಮ್ಯಾಗ ರೇಗ್ತಾನೆ. ಆದರೆ ಶಾಂತಿ ಮೀನನ್ನು ಓರೆಗಣ್ಣಲ್ಲೇ ನೋಡ್ತಾನೆ, ನಾನು ಇವಳನ್ನೇ ಕ್ಷಮೆ ಕೇಳಬೇಕು, ನನಗೆ ಕೇಳೋಕ್ಕಾಗಲ್ಲ ಅಂತ ಶಾಂತಿ ನಾನು ಒಲ್ಲೆ ಅಂತ ರೂಮ್ ಕಡೆಯೇ ಹೋಗಿಬಿಡ್ತಾಳೆ. ಆದರೆ ರಂಗನಾಥ್ ಅವರು ಅದಕ್ಕೆ ಕ್ಯಾರೆ ಅನ್ನಲ್ಲ. ಅವರು ನಾನು ಈ ತಪ್ಪನ್ನು ಮೊದಲೇ ಸರಿ ಮಾಡಬೇಕಾಗಿತ್ತು, ಇಷ್ಟು ದಿನ ಸುಮ್ಮಿದ್ದಿದ್ದೇ ನನ್ನ ದೊಡ್ಡ ತಪ್ಪಾಯಿತು, ಎಲ್ಲರೂ ಕೂಡ ನನಗೆ ಬೈತಾರೆ, ನೀನು ಹೆಂಡ್ತಿಗೆ ಹೇಳೋಕ್ಕಾಗಲ್ವ, ಅವಳನ್ನ ಹದ್ಬಸ್ತಲ್ಲಿ ಇಡೋಕ್ಕಾಗಲ್ವ ಅಂತ ನನಗೆ ಬೈತಾರೆ ಕಸ್ತೂರಮ್ಮ, ಈ ಶಾಂತಿ ಮಾಡೋದು ಸರಿನಾ ಇದು ಅಂತ ರಂಗನಾಥ್ ಅವರು ಹೇಳ್ತಾರೆ. ಈ ಕಡೆ ಶಾಂತಿ ಮಾತ್ರ ಈ surya ಮತ್ತು ಮೀನನ್ನ ಬೈಯೋದ್ರಲ್ಲಿ, ಏನಮ್ಮ ಈಗೆಲ್ಲ ಮನೆ ರಣರಂಗ ಆಯ್ತಲ್ಲ, ಈಗ ಸಮಾಧಾನ ಆಯಿತಾ ಹೂ ಮಾರೋಳೆ ನೀನು ಅಂತ ಶಾಂತಿ ಮೀನನ್ನೇ ಬೈತಾಳ. ಆದರೆ ರಂಗನಾಥ್ ಅವರು ಈ ಕಡೆ meena ಕಣ್ಣೀರು ಹಾಕೋದನ್ನು ನೋಡ್ತಾ ಪಾಪ ಅವರು ಕೂಡ ಮತ್ತೆ ನೋವು ಮಾಡ್ಕೋತಾರೆ. ನೀನು ಏನು ಮಾತಾಡಬೇಡ, ಅವಳು ಏನು ಮಾಡಿದಾಳಂತೆ ಮಾತಾಡ್ತೀಯ ನೀನು, ಅವಳು ಒಡವೆನೇ ತೊಗೊಂಡು ಹೋಗಿ ಮಾರಿ ನೀವು ತಾಯಿ ಮಗ ಎಲ್ಲ ಇದನ್ನು ಮಾಡಿದ್ರಿ ಅಂದರೂ ಕೂಡ ಪಾಪ ಅದು ಸುಮ್ಮನೆ ಇದೆ, ಆಕೆಗೆ ಏನು ಅನ್ಬೇಡ ಅಂತ ಅಂದಾಗ ಶಾಂತಿ ನಿಮಗೆ ಒಡವೆ ಬೇಕಲ್ಲ, ನಿಮಗೆ ದುಡ್ಡು ಬೇಕಲ್ಲ ಅಂತ ತನ್ನ ಕೈಯಲ್ಲಿ ಒಡವೆಯನ್ನೆಲ್ಲ ಬಿಚ್ಚಿಬಿಟ್ಟು ಮೀನಾಳ ಮುಖದ ಮ್ಯಾಗ ಎಸ್ದು ಬಿಡ್ತಾಳೆ. ಆವಾಗ ಪಾಪ meena ತುಂಬಾ ಕಣ್ಣೀರು ಹಾಕ್ತಾಳೆ. ಈ ಕಸ್ತೂರಮ್ಮ, ಏ ನೀ ಮಾಡೋದು ಸರಿ ಏನೇ ನೀನು ಅಂತ ಅವ್ರನ್ನ ಶಾಂತಿ ಅವ್ರನ್ನ ಎರೆದುಕೊಂಡು ಆ ಕಡೆ ಹೋಗಿಬಿಡ್ತಾಳೆ. ಈ ಕಡೆ ರೋಹಿಣಿ ಗಾಬರಿ ಆಗ್ತಾಳೆ. ಅತ್ತೆ ಹೇಗೆ ಮಾಡಿದ್ರಲ್ಲ, ಅತ್ತೆ ಒಂದು ಕೋಪವನ್ನು ನೋಡಿಬಿಟ್ಟು ರೋಹಿಣಿ ಗಾಬರಿಗೊಳ್ತಾಳೆ. ಅತ್ತೆ ಏನು ಅವನ್ನೆಲ್ಲ ಒಡವೆನ ಒಗೆದಿದ್ರಲ್ಲ ಅವನ್ನೆಲ್ಲ ಎತ್ತಿ ಆರಿಸ್ಬಿಟ್ಟು ಮಾವನ ಹತ್ರ ಒಯ್ದು ಇಡ್ತಾಳೆ. ಈ ಕಡೆ surya ಅವಳ ಅಮ್ಮ ಮಾಡಿದ್ದನ್ನು ನೋಡಿಬಿಟ್ಟು ತುಂಬಾ ಅವನು ಕೂಡ ನೋವು, ಈ ಕಡೆ ಗಾಬರಿ ಕೂಡ ಆಗ್ತಾನವ. ಏನಿದು ಸಕ್ಕರೆ ಮಾಡೋದು ಸರಿನಾ ಇದು ಅಂತ, ಅಲ್ಲಪ್ಪ ಇದು ಸಕ್ಕರೆ ಮಾಡೋದು ಸರಿನಾ ಅಂತ ರಂಗನಾಥ್ ಅವ್ರಿಗೆ ಕೇಳಿದಾಗ ರಂಗನಾಥ್ ಅವ್ರಿಗೆ ಮತ್ತಷ್ಟು ಕೋಪ ಬಂತು ಶಾಂತಿ ಮೇಲೆ. ಸುಮ್ಮನೆ ನಿಂತ್ಬಿಡ್ತಾರೆ. ಈಕೆ ರೋಹಿಣಿ ಏನು ಅವನ್ನೆಲ್ಲ ಆಕೆ ಒಡವೆಯನ್ನು ಶಾಂತಿ ಮೀನನ ಮೇಲೆ ಎಸ್ತಿರ್ತಾರಲ್ಲ, ರೋಹಿಣಿ ಅವನ್ನೆಲ್ಲ ಎತ್ತಿಡ್ತಾಳೆ. ಆದರೆ meena ಮಾತ್ರ ಕಣ್ಣೀರು ಹಾಕ್ತಾನೇ ಇದ್ದಾಳೆ. ಪಾಪ ನೋವಲ್ಲಿ ಎಷ್ಟೆಲ್ಲ ಆಕೆ ಅವಮಾನವನ್ನು ಅನುಭವಿಸ್ತಾ ಇದ್ದಾಳೆ. ಅದನ್ನೆಲ್ಲ ನೋಡಿಬಿಟ್ಟು ರಂಗನಾಥ್ ಅವರು ಮತ್ತಷ್ಟು ಗರಂ ಆಗ್ತಾರೆ. ಏನಿದು ಶಾಂತಿ ಈ ರೀತಿ ಯಾವಾಗ ಬುದ್ಧಿ ಬರುತ್ತೆ ಈಕೆಗೆ ಅಂತ ಅವರು ಏನು ಎಸ್ಬಿಟ್ಟು ಆ ಕಡೆ ರೂಮ್ ಕಡೆ ನೀನು ಕಸ್ತೂರಿ ಆಕೆಯನ್ನು ಕರ್ಕೊಂಡು ಹೋಗ್ತಾಳೆ, ನೀ ಮಾಡೋದು ಸರಿಯಲ್ಲ ಶಾಂತಿ, ಇದು ಅಣ್ಣ ನಿನ್ನ ಮೇಲೆ ಮತ್ತಷ್ಟು ಕೋಪಗೊಳ್ತಾರೆ ಅಂತ ಹೇಳಿದಾಗ, ನೀ ಸುಮ್ಮನಿರೇ ಕಸ್ತೂರಿ, ನೀನು ಇದರಲ್ಲಿ ಬಾಯಿ ಹಾಕಬೇಡ, ನೀನು ಸುಮ್ಮನಿರು ಅಂತ ಕಸ್ತೂರಿ ಅವ್ರನ್ನೇ ಶಾಂತಿ ಬಾಯಿ ಗಪ್ ಮಾಡ್ತಾರೆ. ಆದರೆ ಕಸ್ತೂರಿ ಮಾತ್ರ, ಅಲ್ಲ ಕಣೆ ನೀ ಮಾಡಿದ್ದು ಸರಿನಾ, ಅಣ್ಣ ನಿನ್ನ ಮೇಲೆ ಮತ್ತಷ್ಟು ಕೋಪ ಮಾಡ್ಕೋತಾರೆ, ನೀ ಆಕಿನ ಸಾರಿ ಕೇಳೋದು ಬೇಡ, ಅವನ್ನೆಲ್ಲ ಒಡವೆ ಎಲ್ಲ ಆಕೆ ಮ್ಯಾಗ ಯಾಕೆ ಎಸ್ದು ಬಂದು ನೀನು, ಮೀನನ್ ಒಡವೆನೇ ತೊಗೊಂಡ್ಬಿಟ್ಟು ಆಕೆಗೆ ಇಷ್ಟು ನೀನು ಅವಮಾನ ಮಾಡೋದು ಸರಿನಾ, ನೀ ಮಾಡೋದು ಸರಿಯಲ್ಲ ಶಾಂತಿ ಇದು ಅಂತ ಕಸ್ತೂರಿ ಆಕೆಗೆ ಬುದ್ಧಿವಾದ ಹೇಳ್ತಾರೆ. ಆದ್ರೆ ಶಾಂತಿ ಮಾತ್ರ ಯಾವುದನ್ನು ಕೂಡ ಕಿವಿಯಲ್ಲಿ ಹಾಕಿಕೊಳ್ಳಲ್ಲ. surya ಅಂತೂ ಮತ್ತಷ್ಟು ಕೋಪಗೊಂಡು ಹೆಂಡತಿಯನ್ನು ಸಮಾಧಾನ ಮಾಡ್ತಾನೆ. meena ನೀನು ಸುಮ್ಮನಿರು, ನೀ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬೇಡ ಅಪ್ಪ, ನಾನು ಹೇಳ್ತಾ ಇದ್ದೀನಿ ಕೇಳು. ಈ ಏನು ನಿಂದು 27 ಲಕ್ಷ, ಹೊಳ್ಳಿ ಮೀನನ್ ಒಡವೆ ಮಾರಿದ 4 ಲಕ್ಷ ಅಷ್ಟು ಕೂಡ ನನಗೆ ಮನೆಗೆ ಬರಲೇಬೇಕು ಮನೋಜ, ನೀ ಆ ಅಮೌಂಟನ್ನು ತಂದು ಕೊಡಲೇಬೇಕು ಅಂತ ಹೇಳಿದಾಗ ಮನೋಜ ನಾನ್ಯಾಕೆ ತಂದು ಕೊಡಲು, ನಂದೇನು ತಪ್ಪಿದೆ ಅಂತ ಸೂರ್ಯನ ಮ್ಯಾಗೆ ರೇಗ್ತಾನೆ. ಆವಾಗ ರವಿ ಕೂಡ ಮನೋಜನಿಗೆ ಬೈತಾನೆ, ಏನೋ ನೀನು ಒಡವೆ ಒಯ್ದು ಮಾರಿ ಮತ್ತೆ ಮೀನಾಗೆ ಬೈತೀಯ ಅಂತ ರಂಗನಾಥ್ ಅವರು ಕೂಡ ಎರಡು ಏಟನ್ನು ಮನೋಜ್ಗೆ ಹಾಕಿಬಿಡ್ತಾರೆ ಕೋಪದಿಂದ. ಯಾಕಂದ್ರೆ ಅವಳು ಒಡವೆನೇ ತೊಗೊಂಡು ಆಕೆಗೆ ಹಿಂಗೆ ಮಾತಾಡ್ತಾನಲ್ಲ ಇವನು ಸರಿನಾ ಅಂತ ಅದು ರಂಗನಾಥ್ ಅವ್ರಿಗೆ ಸರಿ ಬರೋದಿಲ್ಲ. ಎರಡು ಏಟನ್ನು ಹಾಕ್ತಾರೆ, ತಂದೆ ಕಡೆಯಿಂದ ಎರಡು ಏಟನ್ನು ಹಾಕಿಸ್ಕೊಂಡು ನಿಂತು ಬಿಡ್ತಾನೆ ಮನೋಜ. ಅಲ್ಲಪ್ಪ ನನ್ನ ಕೊಡ್ತೀಯಪ್ಪ, ನಂದೇನು ತಪ್ಪಿದೆ ಅಂತ ಮತ್ತೆ ಈ ಮನೋಜ ವಾದ ಮಾಡಿದಾಗ ರಂಗನಾಥ್ ಅವರು, ನೀನು ಅಲ್ಲಿ ನಿನ್ನ ತಾಯಿ ಅಲ್ಲಿ ನಿಮ್ಮ ತಪ್ಪನ್ನು ನೀವು ಒಪ್ಕೊಳ್ಳಲ್ಲ, ನೀವು ಮಾಡಿದ್ದೇ ಸರಿ, ನೀವು ನಡೆದಿದ್ದೇ ಹಾದಿ ನಿಮಗೆ ಅಂತ ರಂಗನಾಥ್ ಅವರು ಮತ್ತೆ ಮನೋಜನ ಮ್ಯಾಗೆ ರೇಗ್ತಾರೆ. ಆಮೇಲೆ ಈ surya ಕೂಡ ಅವನಿಗೆ, ನೀನು ಏನು ಮಾಡಲಿ ಪೆಂಗೆ, ನಾನು ನೀವು ಮಾಡಿದ್ದು ಒಂದ ಎರಡ, ಮನೆದು ಎಷ್ಟು ಅಮೌಂಟು ನೀನು ಅಪ್ಪಂದು 27 ಲಕ್ಷ, ಇದು 4 ಲಕ್ಷ ಎಲ್ಲವನ್ನು ಹಾಳು ಮಾಡಿದೆ, ಆದರೆ ನನಗೆಲ್ಲ ಬಡ್ಡಿ ಸಮೇತ ಬೇಕದು ನನಗೆ ಅಮೌಂಟು, ಇಲ್ಲಾಂದರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂದಾಗ ಏನು ಮಾಡ್ತೀಯೋ ನೀನು ಅಂತ ಮನೋಜ ಹೇಳ್ತಾನೆ. ಅದಲ್ಲದೆ ರಂಗನಾಥ್ ಅವರು ಅವ್ನಿಗೆ ಏನು ಹೇಳಿದ್ರೇನೋ ಅವನು ಬುದ್ಧಿ ಬರಲ್ಲ ಅಂತ ರಂಗನಾಥ್ ಅವರು ಕೂಡ ಹೇಳ್ತಾರೆ. ಆದ್ರೆ surya ಅವನ ಒಂದು ಈ ವರ್ತನೆಯನ್ನು ಅವನ ಮತ್ತು ಕೂಡ ಅವನೇನು ತಪ್ಪೇ ಮಾಡಿಲ್ಲ ಅನ್ನೋ ಹಾಗೆ ವರ್ತಿಸೋದನ್ನು ನೋಡಿಬಿಟ್ಟು ಮನೋಜನ ಮೇಲೆ ಈ surya ಕೈ ಮಾಡ್ತಾನೆ. ಆದ್ರೆ meena ಪಾಪ ಇದನ್ನೆಲ್ಲ ಈ ರವಿ ಕೂಡ ಮನೋಜ ನೀ ಮಾಡೋದು ತಪ್ಪು ಕಣೋ, ನೀ ಎಷ್ಟೆಲ್ಲ ನೀನು ಅವ್ರಿಗೆ ತೊಂದರೆ ಕೊಡ್ತೀಯ, ಅವಮಾನ ಮಾಡ್ತೀಯ, ಮತ್ತು ಅವ್ರ ಒಡವೆನ ಬೇಕಾ ನಿಂಗೆ, ಅತ್ತಿಗೆ ಒಡವೆನ ಅಂತ ರವಿ ಕೂಡ ಹೇಳ್ತಾನೆ. ಆದರೆ ಈ ನಮ್ಮ ರೋಹಿಣಿ ಮಾವ ಈ ಅತ್ತೆ ಬಳೆ ತಗೊಳ್ಳಿದು ಇದನ್ನು ಅವರು ಒಲ್ಲೆ ಅಂತಾರ. ಆದ್ರೆ meena ಅವ್ರಿಗೆ 4 ಲಕ್ಷ ರೂಪಾಯಿ ಕೊಡೋ ಜವಾಬ್ದಾರಿ ನಂದು, ನಾನು ಅವ್ರಿಗೆ ಕೊಡ್ತೀನಿ ಮಾವ 4 ಲಕ್ಷ ರೂಪಾಯಿ ನನ್ನ ಅಂತ ರೋಹಿಣಿ ಹೇಳಿದಾಗ, ನಾನು ನಂಬಲ್ಲ, ಅವನೇನು 27 ಲಕ್ಷ ಕೊಡ್ತೀನಂದು ಇವಾಗೆಲ್ಲ ಕೊಡ್ತಾ ಇದ್ದಾನಲ್ಲ ಆ ರೀತಿ ಕೊಡೋದು ಇದು ಅಂತ surya ರೇಗ್ದಾಗ ರೋಹಿಣಿ ಇಲ್ಲ ಮಾವ ಅದ್ರದ್ದು ನಾ ಜವಾಬ್ದಾರಿ ತೊಗೊಳ್ತೀನಿ, surya ಅವರೇ ನೀವು ಹೊಡಿಬೇಡ್ರಿ, ಆ ಜವಾಬ್ದಾರಿ ನಾ ತೊಗೋತೀನಿ, ನಿಮ್ಗೆ ಅಮೌಂಟನ್ನು ನಾ ಕೊಡ್ತೀನಿ ಮಾವ ಹೇಳಿ ಅವ್ರಿಗೆ ಅಂತ ರೋಹಿಣಿ ಮಾವನ ಕೈಯಲ್ಲಿ ಅವನ ಅತ್ತೆಯ ಬಳೆಯನ್ನು ಕೊಟ್ಬಿಟ್ಟು ಆ ಒಂದು ದುಡ್ಡಿನ ಜವಾಬ್ದಾರಿಯನ್ನು ರೋಹಿಣಿ ಹೊರ್ತಾಳ. ಈ ಕಡೆ surya ಕೂಡ ಏನಿದು ಪೌಡ್ರಮ್ಮನಲ್ಲಿ ಬದಲಾವಣೆ ಕಾಣ್ತಾ ಇದೆ, ಯಾಕೋ ತಾನು ಕೊಡ್ತಾ ಇದ್ದೀನಿ ಅಂತ ಒಪ್ಕೋತಾಳಲ್ಲ ಅಂತ ಸೂರ್ಯನೂ ಅಂತಾನೆ. ಈ ಕಡೆ ಶ್ರುತಿ ಕೂಡ ಗಾಬರಿ ಆಗ್ತಾಳೆ, ಏನಿದು ರೋಹಿಣಿ ಅವ್ರು ಕೊಡ್ತಾರ, ಅವ್ರು ಒಪ್ಕೊಳ್ತಾ ಇದ್ದಾರ ಅಂತ ಮೀನಾನು ಕೂಡ ಅವಳನ್ನು ಗಾಬರಿಯಿಂದ ನೋಡ್ತಾಳೆ. ಆದರೆ ರಂಗನಾಥ್ ಅವರು ಏನು ಮಾತನಾಡದೆ ಸುಮ್ಮನೆ ಕೂತ್ಬಿಡ್ತಾರೆ. ಅವ್ರಿಗೆ ಎಲ್ಲ ವಿಚಾರಗಳು ಕೂಡ ತುಂಬಾ ಮನಸ್ಸಿಗೆ ನೋವನ್ನುಂಟು ಮಾಡಿರ್ತಾವೆ, ಹೀಗಾಗಿ ಸುಮ್ಮನೆ ಕೂಡ್ತಾರೆ. ನಂತರ ಈ ಅತ್ತೆ ಮತ್ತು ಮಾವ ಮಾತಾಡ್ತಾ ಇಲ್ಲ, ಅದನ್ನು ನಾವು ಹೇಗಾದರೂ ಸರಿ ಮಾಡಬೇಕು ಅಲ್ಲ ಶ್ರುತಿ ಅಂತ ಹೇಳಿದಾಗ ಶ್ರುತಿ ಅವ್ರವ್ರ ವೈಯಕ್ತಿಕ ಅಂತ ಹೇಳ್ತಾಳೆ. ಆದ್ರೆ surya ಇದಕ್ಕೇನಾದರೂ ಪರಿಹಾರ ಕಂಡು ಹಿಡಿತಾನ, ರಂಗನಾಥ್ ಮತ್ತು ಶಾಂತಿ ಮಾತಾಡ್ತಾರ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ ನಾವು. ಎಲ್ಲರಿಗೂ ಕೂಡ ತುಂಬ ಧನ್ಯವಾದ.